ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕ ಮತ್ತು ಧಾರ್ಮಿಕವಾಗಿ ಸರ್ವರ ಪ್ರೀತಿಗೆ ಪಾತ್ರರಾಗಿರುವಂತಹ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಮತ್ತು ಬ್ರಹ್ಮಶ್ರೀ ಮಹಿಳಾ ವೇದಿಕೆ ವತಿಯಿಂದ ಇಪ್ಪತ್ತ್ಮೂರನೇ ವರ್ಷದ ಶೈಕ್ಷಣಿಕ ದತ್ತು ಸ್ವೀಕಾರ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ ಅಭಿನಂದನಾ ಕಾರ್ಯಕ್ರಮದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನನ್ನ ಆತ್ಮೀಯ ಮಿತ್ರರು ಹಾಗೂ ಅಖಿಲ ಭಾರತ ಬಿಲ್ಲವ ಯೂನಿಯನ್ನ ಅಧ್ಯಕ್ಷರಾಗಿರುವಂತಹ ಗೌರವ ಶ್ರೀ ನವೀನ್ ಚಂದ್ರ ಡಿ ಸ್ವರ್ಣರವರೇ, ಈ ಕಾರ್ಯಕ್ರಮದ ಗಣ್ಯ ಅತಿಥಿಗಳಾಗಿ ಉಪಸ್ಥಿತರಂತ ನಮ್ಮ ಸನ್ಮಿತ್ರರು, ಗೌರವಿತರು, ಅವಿನಾಶ್ ಗ್ಯಾಸ್ ಏಜೆನ್ಸಿಯ ಮಾಲಕರು, ಸಮಾಜಕ್ಕೆ ಕೊಡುಗೆ ದಾ ಸಮಾಜಕ್ಕೆ ಕೊಡುಗೆ ದಾನ ಶ್ರೀ ಬಿಲ್ಲವಡಿ ಗೋಪಾಲ್ರವರೇ, ನನ್ನ ಅತ್ಯಂತ ಗೌರವಿತರು, ಈ ಒಂದು ಸಂಸ್ಥೆಗೆ ತನ್ನ ಗೌರವ ಸಲಹೆ ನೀಡುವಂಥ ಗೌರವಂತ ಎ ಜೆ ಶೇಖರ್ ಅವರೇ, ನನ್ನ ಆತ್ಮೀಯರಂಥ ಬಾಬು ಶಿವಸ ಕಿನ್ಯಾರ್ ಅವರೇ, ಸನ್ಮಿತ ಅಂತ ದಿನೇಶ್ ಕೆ ಅತ್ತಾರ್ ಅವರೇ, ಅದೇ ರೀತಿ ಆತ್ಮೀಯರಾಗಿರುವಂಥ ಚಂದ್ರಶೇಖರ್ ಉಚ್ಚಿಲ್ ಅವರೇ, ಕೆ ಪಿ ಸುರೇಶ್ ಅವರೇ, ಕರ್ನಾಟಕ ರಾಜ್ಯ ಯಕ್ಷಗಾನ ಅಕಾಡೆಮಿಯ ಸದಸ್ಯರು ಸನ್ಮಿತ್ರ ಅಂತ ಕೃಷ್ಣಪ್ಪ ಕಿನ್ಯಾರ್ ಅವರೇ, ಬಹುಶಃ ಇವತ್ತಿನ ಸರ್ವರ ಪ್ರೀತಿಗೆ ಪಾತ್ರರಾಗಿರುವಂತಹ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಐದನೇ ರಾಜ್ಯಕ್ಕೆ ಐದನೇ ಸ್ಥಾನ ಕೊಟ್ಟಂತಹ ಸೋದರಿ ಶ್ರೀ ತನ್ವಿ ಎಸ್ ಪೂಜಾರ್ ಅವರೇ, ಈ ಕಾರ್ಯಕ್ರಮದ ಯಶಸ್ಸಿಗೆ ತನ್ನ ವಿಶೇಷವಾದ ಸಹಕಾರ ನೀಡಿ ಈ ಸಂಸ್ಥೆಯನ್ನು ಬಹಳಷ್ಟು ವರ್ಷಗಳಿಂದ ಬಹಳ ಚೆನ್ನಾಗಿ ನಡೆಸಿಕೊಂಡು ಬರುವಂಥ ನನ್ನ ಸನ್ಮಿತ್ರರು, ಸಂಸ್ಥೆ ಅಧ್ಯಕ್ಷ ಅಂತ ಕೆ ಟಿ ಸ್ವರ್ಣರವರೇ, ಕಾರ್ಯ ಅಧ್ಯಕ್ಷರಂತ ಗೌರವಂತ ಸತೀಶ್ ಕರ್ಕೇರವರೇ, ನನ್ನ ಆತ್ಮೀಯರಾಗಿರುವಂಥ ಆನಂದ್ ಕೆ ಅಸೈಗೋಳಿರವರೇ, ಸನ್ಮಿತ್ರರಂತ ಜೀವನ್ ಕುಮಾರ್ ಕೆರೆಬೈಲವರೇ, ನಮ್ಮ ಅತ್ಯಂತ ಗೌರವಿತರು ಬಹುಶಃ ರಾಜಗೂಟ ಶಾಲೆಯನ್ನು ಒಂದು ಮಾದರಿ ಶಾಲೆಗೆ ನಿರ್ಮಾಣ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ಅಲ್ಲಿಯ ನಿವೃತ್ತ ಮುಖ್ಯ ಶಿಕ್ಷಕಿಯಾಗಿದ್ದು ಈಗ ಮಹಿಳಾ ವೇದಿಕೆಯ ಅಧ್ಯಕ್ಷ ಅಂತ ಶ್ರೀಮತಿ ಗಂಗಾ ಆನಂದರವರೇ ಹಾಗೂ ಎಲ್ಲ ಈ ಸಮಿತಿಯ ಸರ್ವ ಸದಸ್ಯರುಗಳೇ, ವಿವಿಧ ಪ್ರದೇಶದ ಬಂದ ಎಲ್ಲ ನಮ್ಮ ಗಣ್ಯಾತಿ ಗಣ್ಯ ಅತಿಥಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಹಾಗೂ ಅವರ ಪೋಷಕ ವರ್ಗದವರೇ, ಈ ಒಂದು ಕಾರ್ಯಕ್ರಮ ಏರ್ಪಡಿಸಲಿಕ್ಕೆ ನೇರವಾಗಿ ಸಹ ಪರೋಕ್ಷವಾಗಿ ಸಹ ಪ್ರತಿಯೊಂದು ಹಿತೈಷಿಗಳೇ, ಖಂಡಿತವಾಗಿ ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗುವುದಿಲ್ಲ, ಯಾಕೆ ಈಗ ತಡವಾಗಿ ಬಂದಿದ್ದೇನೆ, ಸಮಯ ಆಗಿದೆ, ಇನ್ನು ಅಧ್ಯಕ್ಷರು ಕೂಡ ಮಾತಾಡಲಿಕ್ಕೆ ಇದ್ದಾರೆ. ನನಗೆ ಅತ್ಯಂತ ಸಂತೋಷದಿಂದ ಅತ್ಯಂತ ಗೌರವದಿಂದ ನಾನು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ಮತ್ತು ಬ್ರಹ್ಮಶ್ರೀ ಮಹಿಳಾ ವೇದಿಕೆಯ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರನ್ನು ವಿಶೇಷವಾಗಿ ನನ್ನ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜನಸಾಮಾನ್ಯರ ಶೈಕ್ಷಣಿಕ ಸಂಬಂಧ ಕೊಟ್ಟ ತಮ್ಮ ಈ ರೀತಿಯ ಸಹಕಾರ ಕೊಡುವ ಮೂಲಕ ಬಹುಶಃ ಇವತ್ತು ಸಮಾಜದ ಏಳಿಗೆಗೆ ಮತ್ತು ಈ ದೇಶದ ಏಳಿಗೆಗೆ ತಮ್ಮದೇ ಆದ ಕೊಡುಗೆ ಅಂತ ಪರೋಕ್ಷವಾಗಿ ಕೊಡ್ತಾ ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನಿಜವಾದ ದೇಶ ಪ್ರೇಮಿ ಅಂತ ಯಾವುದೇ ಅಂತ ಹೇಳಿದರೆ, ನಮ್ಮ ಸಮಾಜದ ಅತ್ಯುತ್ತಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಟ್ಟು ಅವರು ನಮ್ಮ ತಂದೆ ತಾಯಂದರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಂದರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡುವಂಥ ಕೆಲಸವೇ ಅದು ನಿಜವಾದ ದೇಶ ಪ್ರೇಮ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಕೆಲಸವನ್ನು ಬಿಲ್ಲವ ವೇದಿಕೆ ಮತ್ತು ಬಿಲ್ಲವ ಮಹಿಳಾ ವೇದಿಕೆ ಇವತ್ತು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಯಾರು ಇವತ್ತು ಯಾರು ತಮ್ಮ ಆ ಒಂದು ಅತ್ಯಂತ ಗೌರವಪೂರ್ವಕವಾದ ಸನ್ಮಾನ ಸ್ವೀಕರಿಸಿದ್ದೀರಿ ಮಾರ್ಕ್ ಪಡೆಯುವ ಮುಖಾಂತರ, ಮುಂದಿನ ದಿನಗಳಲ್ಲಿ ಮಾರ್ಕ್ ಪಡೀಲಿಕ್ಕೆ ತಯಾರಾಗಿದ್ದುಕೊಂಡು ತಮ್ಮ ಸವಲತ್ತು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿಯರು ಯಾರು ಇದ್ದೀರಾ, ನಿಮ್ಮನ್ನು ಕೂಡ ನಾನು ಅಭಿನಂದನೆ ಶುಭಾಶಯ ಸಲ್ಲಿಸುವಂಥದ್ದು. ನೀವು ಮುಂದಿನ ವರ್ಷ ಅತ್ಯುತ್ತಮ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಆಗಿ ಸರ್ವರ ಕೂಡ ಕೀರ್ತಿ ತರುವಂಥ ಒಂದು ಕೆಲಸ ನಿಮ್ಮ ಪ್ರತಿಯೊಬ್ಬರಿಂದ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನೀವು ಇವತ್ತೆಲ್ಲರೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿ ಗೌರವ ಪಡ್ಕೊಂಡಿದ್ದೀರಿ, ಇವತ್ತು ಕೆಲವು ಸವಲತ್ತು ಪಡ್ಕೊಂಡಿದ್ದೀರಿ. ನಿಜವಾಗಿ ಇದಕ್ಕೆ ಕಾರಣಕರ್ತರು ಯಾರಂತ ಹೇಳಿದರೆ ಅದು ನಿಮ್ಮ ತಂದೆ ತಾಯಿ ಎಂದಿರ ಎಂಬ ದೃಢ ತೀರ್ಮಾನವೇ ನಿಮ್ಮ ಅತ್ಯಂತ ದೊಡ್ಡ ಸ್ಥಾನಕ್ಕೆ ತೆಕ್ಕೊಂಡು ಹೋಗುವಂಥ ಕೆಲಸ ಇವತ್ತು ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದಾಗ ನೀವು ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದರೂ ಕೂಡ ನಿಮಗೆ ಸಹಕಾರ ಕೊಟ್ಟಂಥ ಬಿಲ್ಲವ ವೇದಿಕೆ ಇರಲಿ, ಮಹಿಳಾ ವೇದಿಕೆ, ನಿಮ್ಮ ತಂದೆ ತಾಯಿಯಂದಿರನ್ನು ಎಂದಿಗೂ ಕೂಡ ನೀವು ಮರಿಬಾರ್ದೆಂಬ ದೊಡ್ಡ ಮಟ್ಟದ ನಿಯತ್ತು ಮತ್ತು ಪ್ರಾಮಾಣಿಕತೆ ನಿಮ್ಮ ಎಲ್ಲಕ್ಕೂ ಕೂಡ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ತಂದೆ ತಾಯಿ ತಾವೆಲ್ಲಿದ್ದೀರಿ, ಕಷ್ಟಗಳು ನೂರಾರು ಇರ್ಬೋದು. ಕಷ್ಟ ಇಲ್ಲದ ಮನುಷ್ಯ ಎಲ್ಲಿ ಕೂಡ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಸಮಸ್ಯೆ ಇಲ್ಲದ ಊರು ಎಲ್ಲಿ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ನಮ್ಮ ದೇವರು ನಮಗೆ ಜೀವನ ಕೊಡುವಾಗ ಕಷ್ಟವನ್ನು ಕೊಟ್ಟೇ ಇವತ್ತು ನಮಗೆ ಜೀವನ ಕೊಟ್ಟಿದ್ದಾನೆ. ನಮ್ಮ ಕಷ್ಟವನ್ನೆಲ್ಲ ಎದುರಿಸಿಕೊಂಡು ನಾವು ಹೀಗೆ ನೆಮ್ಮದಿಯ ಜೀವನ ಮಾಡ್ತೇವೆ. ಅದಕ್ಕೆ ಶೈಕ್ಷಣಿಕದ ಮುಖ್ಯ ಗುರಿ ಅಂತೇಳಿ, ಶೈಕ್ಷಣಿಕ ಶಿಕ್ಷಣದ ಮುಗುರಿ ಗುರಿಯೇ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟವನ್ನು ಸಹಿಸಿಕೊಂಡು ನಾವು ಮುಂದೆ ಹೇಗೆ ಹೋಗ್ಬೋದು ಅಂತೇಳಿ. ಸೊ ನಿಮ್ಮಲ್ಲಿರುವಂಥ ಎಲ್ಲ ಬಹಳಷ್ಟು ಪ್ರತಿಯೊಬ್ಬರ ಸಮಸ್ಯೆಗಳು ಒಂದೊಂದು ರೀತಿಯ ಸಮಸ್ಯೆ ಇರ್ತದೆ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಯಾವುದೇ ಸರ್ಕಾರ, ಯಾವುದೇ ಜನಪ್ರತಿನಿಧಿ, ಯಾವುದೇ ಎಮ್ ಎಲ್ ಎ, ಯಾವುದೇ ಎಂ ಪಿ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಒಂದು ಕುಟುಂಬದ ಸಾಧ್ಯವಿಲ್ಲ. ಜನಪ್ರತಿನಿಧಿಗಳಿಗೆ ಸರ್ಕಾರದ ಯೋಜನೆ ಮುಟ್ಟಿಸುವಂಥ ಕೆಲಸ ಮಾಡ್ಬೋದು. ಆದರೆ ಒಂದು ಕುಟುಂಬದ ಎಲ್ಲ ಸಮಸ್ಯೆಯನ್ನು ಬಗೆಹರಿಸುವ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶೈಕ್ಷಣಿಕ ಕ್ಷೇತ್ರ ಮುಖ ಒಂದು ಹಂತಕ್ಕೆ ತನ್ನಿ, ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಕೆಲಸವನ್ನು ಬಹುಶಃ ನಿಮ್ಮ ಮಕ್ಕಳು ಅದನ್ನು ಮಾಡ್ತಾರೆ ಎಂಬ ಆತ್ಮವಿಶ್ವಾಸ ನಿಮಗೆ ಇರಬೇಕು. ಅದಕ್ಕಾಗಿ ಎಷ್ಟೇ ಕಷ್ಟ ಆದರೂ ಕೂಡ ಒಂದಲ್ಲೊಂದು ದಿನ ನನ್ನ ಮಗಳ ಮತ್ತು ಮಗಳನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸ್ತೇನೆಂಬ ದೊಡ್ಡ ಮಟ್ಟದ ಆ ಒಂದು ಪ್ರಾಮಾಣಿಕತೆ, ಒಂದು ಬದ್ಧತೆ ಇರಬೇಕು. ಕಷ್ಟ ನೂರಾರು ಇರ್ಬೋದು, ಯಾವುದೇ ಕಷ್ಟ ಆದರೂ ಕೂಡ ಒಂದು ಹಂತಕ್ಕೆ ಮುಟ್ಟಿಸದೆ ನಿಮ್ಮ ಮಕ್ಕಳ ಶಿಕ್ಷಣವನ್ನು ಕಡಿತಗೊಳ್ಳುವಂಥ ಕೆಲಸ ಎಲ್ಲಿಯೂ ಕೂಡ ಆಗಬಾರ್ದು. ಒಂದು ಹಂತಕ್ಕೆ ನೀವು ಬಹುಶಃ ಇಂಥ ಹಲವಾರು ವೇದಿಕೆ ಇವತ್ತಿದೆ, ಬಿಲ್ಲ ವೇದಿಕೆ ಇದೆ, ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಒಂದಲ್ಲೊಂದು ರೀತಿಯಿಂದ ಯಾರದ ಮುಂದೆ ಬಂದು ನಿಮಗೆ ಸಹಾಯ ಮಾಡಿ ಹೋಗುವಂಥ ಕೆಲಸಗಳು ಖಂಡಿತವಾಗಿ ಇವತ್ತು ಆಗ್ತದೆ. ಆ ಒಂದು ದೊಡ್ಡ ಮಟ್ಟದ ಛಲ ನಿಮ್ಗೆಲ್ಲರಿಗೂ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ನಿಮ್ಮ ಮನೆಯ ಮತ್ತು ನಿಮ್ಮ ಕುಟುಂಬದ ಭವಿಷ್ಯ ಹೇಗಿದೆ ಅಂತ ನೋಡಬೇಕಾದ್ರೆ ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಮನೆಯ ಮಾಡನ್ನು ನೋಡುವ ಅಗತ್ಯ ಇಲ್ಲಂತೆ. ನನ್ನ ಮನೆಗೆ ಟೆರೆಸ್ ಉಂಟಾ, ಮಾಡುಂಟ, ಬಾಡಿಗೆ ಮನೆಯಲ್ಲಿದ್ದೇನ, ಸ್ವಂತ ಮನೆಯಲ್ಲಿದ್ದೇನ, ನೀರು ಸೋರ್ತದ, ಕರೆಂಟ್ ಉಂಟಂತ ನೋಡುವಂಥ ಯಾವುದೇ ಅಗತ್ಯ ಇಲ್ಲ. ನಿಮ್ಮ ಮನೆ ಮತ್ತು ನಿಮ್ಮ ಕುಟುಂಬದ ಭವಿಷ್ಯ ಇದು ಹೇಗೆ ಇರಬೇಕಂತ ನೋಡಬೇಕಾದ್ರೆ ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳನ್ನು ನೋಡಬೇಕಂತ. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳು ಪ್ರಕಾಶಿಸ್ತಿದ್ರೆ ಅದರ ಅರ್ಥ ಭವಿಷ್ಯದಲ್ಲಿ ನಿಮ್ಮ ಮನೆ ಕೂಡ ಪ್ರಕಾಶಿಸ್ತದೆ. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳು ಡಿಮ್ ಆಗಿದ್ರೆ ಅರ್ಥ ಅದು ನಿಮ್ಮ ಮನೆ ಕೂಡ ಭವಿಷ್ಯದಲ್ಲಿ ಡಿಮ್ ಆಗ್ತದೆ. ಆದಾಗ ನಿಮ್ಮ ಮಕ್ಕಳ ಕಣ್ಣುಗಳನ್ನು ಡಿಮ್ ಆಗಲಿಕ್ಕೆ ಬಿಡಬೇಡಿ. ಎಲ್ಲ ರೀತಿಯ ಪ್ರೋತ್ಸಾಹ ಕೊಟ್ಟು, ಸಹಕಾರ ಕೊಟ್ಟು, ಒಂದು ಒಂದು ರೀತಿಯ ಅವರನ್ನು ಆ ಲವಲವಿಕೆಯಿಂದ ಇದ್ದುಕೊಂಡು ಅತ್ಯುತ್ತಮವಾದ ವ್ಯಕ್ತಿತ್ವ, ಶಿಕ್ಷಣ ಜೊತೆಯಲ್ಲಿ ಅತ್ಯುತ್ತಮವಾದ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ದೊಡ್ಡ ಮಟ್ಟದ ಸಹಕಾರ ಕೂಡ ಜವಾಬ್ದಾರಿ ತಂದೆ ತಾಯಂದಿರ, ಸಮಾಜದ ಇವತ್ತು ಸರ್ವ ಜವಾಬ್ದಾರಿ. ಆ ಕೆಲಸವನ್ನು ಇವತ್ತು ಬ್ರಹ್ಮಶ್ರೀ ಬಿಲ್ಲವ ವೇದಿಕೆಯವರು ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸುವಂಥದ್ದು.
ಶಿಕ್ಷಣ ನಾನು ಯಾವಾಗಲೂ ಮಾತು ಹೇಳುವುದಿದೆ, ಬಡತನದಲ್ಲಿ ಹುಟ್ಟಬಹುದು, ನೀವು ಬಡತನದಲ್ಲಿ ಸಾಯ್ಬೇಕಂದ್ರೆ ನಿಮ್ಗೆ ಯಾರು ಕೂಡ ಹೇಳಿಲ್ಲ. ನಿಮ್ಮ ಬಡತನ ಮತ್ತು ಕಷ್ಟವನ್ನು ದೂರ ಮಾಡೋ ಅವಕಾಶ ಇದ್ದರೆ ಅದು ಶೈಕ್ಷಣಿಕ ಕ್ಷೇತ್ರದಿಂದ ಮಾತ್ರ ಇವು ಸಾಧ್ಯವಾಗುವ ವಿಚಾರ ಇವತ್ತು ಆಗ್ತದೆ. ಸಮಾಜದಲ್ಲಿ ಇವತ್ತು ಬಹಳಷ್ಟು ನಮ್ಮ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಕಲ್ತಾಗ ನಿಮ್ಗಿಂತ ಕಷ್ಟದಲ್ಲಿ ಕಲ್ತವ್ರು. ದೊಡ್ಡ ದೊಡ್ಡ I A S officer, K S officer ಇದ್ದಾರೆ, ಕಲಿತಾಗ ನಿಮ್ಗಿಂತ ಬಹಳ ಕಷ್ಟದಲ್ಲಿ ಕಲಿತಾವು. ಅದು ಇವತ್ತೊಮ್ಮೆ ಶಿಕ್ಷಣದಿಂದ ಅವು ಯಾವ ಹಂತಕ್ಕೆ ಹೋಗಿ ಮುಟ್ಟಿದ ಅಂತ ಹೇಳಲಿಕ್ಕೆ ಇವತ್ತು ಸಾಧ್ಯ ಇಲ್ಲ. ಆ ಒಂದು ದೊಡ್ಡ ಮಟ್ಟದ ಹುಮ್ಮಸ್ಸು ಮತ್ತು ಛಲ ಅದು ನಿಮಗೆಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ನೀವು ಇಂಜಿನಿಯರ್ ಆಗಿ, ಅಡ್ವೊಕೇಟ್ ಆಗಿ, ಡಾಕ್ಟರ್ ಆಗಿ, ಪೊಲೀಸ್ ಯಾವುದೇ ಆಗಿ ಅದರಲ್ಲಿ ಅತ್ಯುತ್ತಮವಾದ ವ್ಯಕ್ತಿತ್ವದ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಿ, ಅಡ್ವೊಕೇಟ್, ಸಾಮಾಜಿಕವಾದ ಚಿಂತನೆಯಲ್ಲಿ ಬರುವಂಥ ವ್ಯಕ್ತಿತ್ವವನ್ನು ನೀವು ಸಣ್ಣದಿಂದಲೇ ಮೈಗೂಡಿಸಿಕೊಂಡು ಬರಬೇಕಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ನೀವೆಲ್ಲರೂ ಕೂಡ ಇದ್ದೀರಿ, ಎಲ್ಲರೂ ಕೂಡ ಭವಿಷ್ಯ ದಿನಗಳಲ್ಲಿ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಅವಕಾಶ ಆಗಲಿ. ನಿಮ್ಮ ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ನಮ್ಮಿಂದ ಏನೋ ಸಹಕಾರ ಬೇಕಾದರೆ ನಾವು ಕೂಡ ಮುಂದೆ ನಿಂತು ನನ್ನ ಎಲ್ಲ ರೀತಿಯ ಸಹಕಾರ ನಾನು ಇವತ್ತು ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಮ್ಮ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ ತಾವು ಇವತ್ತು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇಪ್ಪತ್ತ್ಮೂರು ವರ್ಷ ತಮ್ಮ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಸೇರಿ ಮಾಡ್ತಾಯಿದ್ದೀರಿ. ಅದಕ್ಕಾಗಿ ಬಹುಶಃ ನಿಮ್ಮ ಈ ಸಮಾಜದವರಿಗೆ ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದ ಸವಲತ್ತು ಮತ್ತು ನಿಮ್ಮ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ನಾನು ಕೂಡ ನಿಮ್ಮ ಸಂಸ್ಥೆಗೆ ಪ್ರತಿ ವರ್ಷ ಐವತ್ತು ಸಾವಿರ ರೂಪಾಯಿ ದೇಣಿಗೆ ನಾನು ನಿಮಗೆ ಕೊಡ್ತಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಿಮಗೆ ಎಷ್ಟೇ ಕೊಟ್ಟರು ಕೂಡ ಅದು ಪರೋಕ್ಷವಾಗಿ ಈ ಊರ ಮಕ್ಕಳಿಗೆ ಸಿಕ್ಕುವಂಥ ದೊಡ್ಡ ಮಟ್ಟದ ಪರೋಕ್ಷವಾಗಿ ಮಕ್ಕಳಿಗೆ ಹೋಗುವಂಥ ಕೆಲಸ ಇವತ್ತು ಆಗ್ತದೆ. ಆದ ಕಾರಣ ನೀವೆಲ್ಲರೂ ಕೂಡ ಸಮಾಜದಲ್ಲಿ ಯಾರೆಲ್ಲಿದ್ದಾರ ನಿಮ್ಮೆಲ್ಲ ದೊಡ್ಡ ಮಟ್ಟದ ಸಹಕಾರವನ್ನು ಪ್ರತಿ ವರ್ಷ ಕೂಡ ನಿಮಗೆ ನೇರವಾಗಿ ಹುಡುಕಿಕೊಂಡು ಕೊಡಲಿಕ್ಕೆ ಆಗುವುದಿಲ್ಲ. ಇಂಥ ಸಂಸ್ಥೆ ಕೊಟ್ಟರೆ ಯಾರು ಅರ್ಹತೆ ಇದೆ, ಯಾರು ಯೋಗ್ಯತೆ ಇದೆ ಅವರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡೋದು ಅವಕಾಶ ಆಗ್ತದೆ. ಸೊ ಇಂಥ ವೇದಿಕೆಯನ್ನು ಈ ರೀತಿಯ ಸಾಮಾಜಿಕ ಮತ್ತು ಶೈಕ್ಷಣಿಕ ಕೆಲಸ ವೇದಿಕೆಗೆ ಸಹಕಾರ ಕೊಟ್ಟದ ಇನ್ನಷ್ಟು ಬಲಿಷ್ಠ ಮಾಡೋ ಕೆಲಸ ಸಮಾಜದಲ್ಲಿ ಶ್ರೀಮಂತರ ಮತ್ತು ಹಣಕಾಸು ಉಳ್ಳವರ ಅನುಕೂಲಸ್ಥರ ಒಂದು ಜವಾಬ್ದಾರಿ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದು ನಮ್ಮ ಸಮಾಜಕ್ಕೆ ಕೊಡುವಂಥ ಅತ್ಯಂತ ದೊಡ್ಡ ಮಟ್ಟದ ಕೊಡುಗೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಅದು ನಿಮಗೆಲ್ಲ ಶುಭ ಸಲ್ಲಿಸಿಕೊಂಡು ಬಹುಶಃ ಬಿಲ್ಲವ ಬ್ರಹ್ಮಶ್ರೀ ಬಿಲ್ಲವ ವೇದಿಕೆ, ಬ್ರಹ್ಮ ಮಹಿಳಾ ವೇದಿಕೆ ಅವರು ಭವಿಷ್ಯ ದಿನಗಳಲ್ಲಿ ಈ ಒಂದು ಸಂಸ್ಥೆಯನ್ನು ಇನ್ನಷ್ಟು ಅತ್ಯುತ್ತಮವಾಗಿ ಮುಂದೆ ತೆಕ್ಕೊಂಡು ಹೋಗುವಂತಹ ಜವಾಬ್ದಾರಿ ಕೂಡ ಇವತ್ತು ಹಮ್ಮಿಕೊಂಡಿರ್ತಾರೆ. ಖಂಡಿತವಾಗಿಯೂ ಅದಕ್ಕೆ ಸಂಬಂಧಪಟ್ಟಾಗೆ ಕೆ ಟಿ ಸ್ವರ್ಣಲ್ಲಿ ನಮ್ಮ ಬಹುಶಃ ನಮ್ಮ ಬಾಬಣ್ಣ ಇರುವಲ್ಲಕ್ಕೆ ಮೊನ್ನೆ ನಾವು ಚರ್ಚೆ ಇವತ್ತು ಮಾಡಿದ್ದೇವೆ. ಅವರು ಕೂಡ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅದೊಂದು ಸ್ಥಳ ಸ್ಥಳವನ್ನು ಇವತ್ತು ಕೇಳಿದ್ದಾರೆ. ನಾನು ಕೂಡ ಒಬ್ಬ ಸೋದರನಾಗಿ ಮುಂದೆ ನಿಂತು ನನ್ನ ಅಧಿಕಾರಿ ಕರೆಸಿ ನಿಮ್ಮ ಜನ ಹೇಳಿದ್ದೇನೆ, ಸ್ವಲ್ಪ ಟೈಮ್ ಕೊಡಿ, ಅಧಿಕಾರಿ ಕರೆಸಿ ಕೂತ್ಕೊಂಡು ಮೀಟಿಂಗ್ ಮಾಡಿ ಏನು ಮಾಡ್ಬೋದು ಅಂತೇಳಿ ಮುಂದೆ ಮುಂದೆ ನಾವು ಚರ್ಚೆ ಕೆಲಸ ನಾವು ಇವತ್ತು ಹಮ್ಮಿಕೊಳ್ತಂದು ಕೂಡ ಹೇಳಿದ್ದೇನೆ. ಮುಂದಿನ ವಾರ ಕೋಡ್ ಆಫ್ ಕಾಂಡಕ್ಟ್ ಆದ ತಕ್ಷಣ ಅಧಿಕಾರಿಗಳ ಮೀಟಿಂಗ್ ಕರೆಸಿಕೊಂಡು ಯಾವ ರೀತಿಯ ದಿಂದ ಈ ಕೆಲಸ ಮಾಡಲಿಕ್ಕೆ ಸಾಧ್ಯವಿದೆ ಅದು ನಾನು ಮುಂದೆ ನಿಂತು ಆ ಕೆಲಸ ಮಾಡಿಸಿಕೊಡ್ತೇನೆ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಅದಕ್ಕೆ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿ, ಬಹುಶಃ ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ತಮ್ಮ ಜೀವನ ಸಾಗಿದ ವಾತಾವರಣ ಇವತ್ತು ನಿಮ್ಮಿಂದ ಆಗುವಂಥ ಅವಕಾಶ ಇವತ್ತು ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸಿ, ಬಹುಶಃ ನಿಮ್ಮೆಲ್ಲರ ಸಹಕಾರ ಬಹುಶಃ ಇದು ಸಭಾಧ್ಯಕ್ಷನಾಗುವಂಥ ಅವಕಾಶ ಕೂಡ ಆಗಿದೆ. ಆದ ಕಾರಣ ಆ ಜವಾಬ್ದಾರಿ ನಿರ್ವಹಿಸಲಿಕ್ಕೆ ನಿಮ್ಮೆಲ್ಲರ ಪ್ರಾರ್ಥನೆ ಕೂಡ ಇವತ್ತು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ಕೂಡ ನಾನು ಇವತ್ತು ಬ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ಸೊ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ತಾವಿದ್ದೀರಿ, ಆತ್ಮವಿಶ್ವಾಸದಿಂದ ಮುಂದೆ ಹೋಗುವಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ತಾವು ತಮ್ಮ ದೊಡ್ಡ ಮಟ್ಟ ಸ್ಥಾನಕ್ಕೆ ಹೋಗಬೇಕು. ಯಾರೆಲ್ಲ ಪಿ ಯು ಸಿಯಲ್ಲಿ ಪ್ರಾರಂಭ ಪಾಸಾಗಿದ್ದಾರೆ ನೀವು ಕೂಡ ಬೇರೆ ಬೇರೆ, ಯಾಕಂತ ಹೇಳಿದರೆ ನೀವು ಕೊಡ್ತಾ ಇರ್ಬೋದು, ನನ್ನ ಸಲಹೆ ಮಾತ್ರ, ಟೆಂತ್ ಆದವರಿಗೆ ಒಂದು ಕ್ಯಾರಿಯರ್ ಗೈಡೆನ್ಸ್ ಇವತ್ತು ಕೊಡುವಂಥ ಕೆಲಸ ನಿಮ್ಮ ಸಂಸ್ಥೆಯಿಂದ ಆಗಬೇಕು. ಕ್ಯಾರಿಯರ್ ಗೈಡೆನ್ಸ್ ಹೇಳಿದರೆ ಯಾವ ಯಾವ ಕೋರ್ಸಿಗೆ ಫಸ್ಟ್, ಯಾಕೆಂದರೆ ಫಸ್ಟ್ ಪಿ ಯು ಸಿ ನಿಮ್ಮ ಭವಿಷ್ಯವನ್ನು ತೀರ್ಮಾನ ಮಾಡುವಂಥ ಎಜುಕೇಷನ್. ಟೆಂತ್ ತನಕ ತನ್ನಿಂತಾನೆ ಅವರೇ ಟೆಂತ್ ಸ್ಟ್ಯಾಂಡರ್ಡ್ ಶಿಕ್ಷಣ ಅದು ಜನರಲ್ ಆಗಿ ಬರ್ತದೆ. ಪಿ ಯು ಸಿ ಶಿಕ್ಷಣ ಅತ್ಯಂತ ಮಹತ್ವ, ನಿಮ್ಮ ಜೀವನದಲ್ಲಿ ನಿಮ್ಮ ದಿಕ್ಕನ್ನು ಬದಲಾಯಿಸುವಂಥ ಒಂದು ತೀರ್ಮಾನ ಅದು ಪಿ ಯು ಸಿಯಲ್ಲಿ ಆಗುವಂಥ ಕೆಲಸ ಇವತ್ತು ಆಗ್ತದೆ. ಏನಾದರೂ ಮಾಹಿತಿಯ ಕೊರತೆ ನಿಮಗೆ ಭವಿಷ್ಯದ ವಿಚಾರದಿಂದ ಸ್ವಲ್ಪ ಮಟ್ಟಿಗೆ ನೀವು ಕೋರ್ಸ್ ತೆಗೆದು ಹೆಚ್ಚು ಕಮ್ಮಿ ಆದರೆ ಮತ್ತೆ ನಿಮಗೆ ಚೇಂಜ್ ಮಾಡಲಿಕ್ಕೆ ಆಗುವುದಿಲ್ಲ. ನಿಮ್ಮ ಜೀವನ ಪೂರ್ತಿಯೇ ತೀರ್ಮಾನ ಆಗುವಂಥ ವಿಚಾರ ಇವತ್ತು ಆಗುವಂಥದ್ದು. ಸೊ ಟೆಂತ್ ಆದ ತಕ್ಷಣ ಭವಿಷ್ಯದ ನಿಮ್ಗೆ ಯಾವುದು ಪ್ರಯೋಜನ ಆಗ್ತದೆ, ಹೇಗೆ ಏನೋದಂತ ಹೇಳಿಕೊಂಡು ಬಹುಶಃ ಅದಕ್ಕೆ ದೊಡ್ಡ ಮಟ್ಟದ ಆ ಒಂದು ಆಲೋಚನೆ ಮಾಡಿ ತಕ್ಕ ತೀರ್ಮಾನ ಕೂಡ ಅದು ಮಕ್ಕಳದ್ದು ಮತ್ತು ಹೆತ್ತವ್ರದ್ದು ಆಗಬೇಕು. ಅದಕ್ಕೆ ಬೇಕಾಗುವಂಥ ಮಾರ್ಗದರ್ಶನದ ಶಿಬಿರವನ್ನು ಕೂಡ ತಮ್ಮ ಸಂಸ್ಥೆ ತಾವು ಕೊಟ್ಟಿದ್ದೀರಿ, ಅತ್ಯಂತ ಸಂತೋಷ. ಅಷ್ಟು ಮಾತ್ರ ಅಲ್ಲ, ಪಿ ಯು ಸಿ ಆದ ನಂತರ ಕೂಡ ನಿಮ್ಮ ಮಕ್ಕಳು ಯಾವ ರೀತಿ ತಗೊಂಡ್ರೋಗಿ ಹೋಗಿ ಯಾವ ರೀತಿ ಅವರು ಶಿಕ್ಷಣದ ನಂತರ ಪ್ರಯೋಜನ ಆಗಬೇಕೆಂಬ ಒಂದು ಚರ್ಚೆ ಕೂಡ ಭಾಳಷ್ಟು ಮಾಡಬೇಕು. ಈಗ ನನ್ನ ಹತ್ರ ತುಂಬ ಜನ ಬರ್ತಾರೆ, ಅವರು ಪಾಪ ತಂದೆ ತಾಯಂದಿರಿಗೆ ಶಿಕ್ಷಣ ಇರುವುದಿಲ್ಲ, ಅವ್ರು ಕಡಿಮೆ ಇದೆ. ಅವರಿಗೆ ಒಂದು ಅವರ ಫ್ರೆಂಡ್ಸ್ ಹೇಳ್ತಾರೆ, ಅಥವಾ ಗೂಗಲಲ್ಲಿ ಹೋಗಿ ನೋಡು, ಗೂಗಲಲ್ಲಿ ಇಲ್ಲದ ಕತೆ ಹರಿಕತೆ ಎಲ್ಲ ಬರ್ತೀವಿ, ಅದನ್ನೇ ಪಾಪ ನಂಬಿಕೊಂಡು ನಮಗೆ ಅದೇ ಕೋರ್ಸು ಬೇಕಂತೇಳಿ ಕೆಲವರು ಬರ್ತಾರೆ. ನಮಗೆ ಎಮ್ I T ಬೇಕು ಅಂತ ಹೇಳಿದರೆ ನಮ್ಮ ಇಮೇಜಿಂಗ್ ಟೆಕ್ನಾಲಜಿ ಅಂತೇಳಿ, ಅದಕ್ಕೆ ಹದಿನಾಲ್ಕು ಲಕ್ಷ ಫೀಸು ಇದೆ. ಆದರೂ ತಂದೆ ತಾಯಿ ನಾನು ಯಾರು ನನಗೆ ಹೇಳ್ತಾರೆ ಇಮೇಜಿಂಗ್ ಟೆಕ್ನಾಲಜಿ ಬೇಕಂತ ಕೇಳ್ತಾರೆ. ಇಲ್ಲ, ನಮಗೆ ನಾನು ಫ್ರೆಂಡ್ಸ್ ಹೇಳಿದ್ದಾರೆ ಹಾಗೆ ಹೀಗೆ ಅಂತೇಳಿ. ನಾನು ಹೇಳಿದೆ ಇಮೇಜಿಂಗ್ ಟೆಕ್ನಾಲಜಿ ಅಂತ ಹೇಳಿದರೆ ಇದು ದೊಡ್ಡ ದೊಡ್ಡ ಪೆಟ್ ಸ್ಕ್ಯಾನ್ ಮತ್ತು ಸಿ ಟಿ ಸ್ಕ್ಯಾನ್ ಇದನ್ನೆಲ್ಲ ಕೂಡ ನಿಭಾಯಿಸುವಂಥ ಕೆಲಸ. ಇಡೀ ನಮ್ಮ ಜಿಲ್ಲೆಯಲ್ಲಿರುವುದು ಬರೀ ನಾಲ್ಕು ಆಸ್ಪತ್ರೆಯಲ್ಲಿ ಮಾತ್ರ, ಇಡೀ ರಾಜ್ಯದಲ್ಲಿರುವುದು ಹತ್ತು ಆಸ್ಪತ್ರೆಯಲ್ಲಿ ಮಾತ್ರ. ನೀವು ವರ್ಷಕ್ಕೆ ನೂರು ಜನ ಕಲಿತು ಹೊರಗೆ ಬಂದ ನಂತರ ನಿಮಗೆ ಕೆಲಸ ಎಲ್ಲಿ ಸಿಗ್ತದೆ ಇಲ್ಲಿ?
ಮತ್ತೆ ದೊಡ್ಡ ಮಟ್ಟದ ಟೆಕ್ನಾಲಜಿ ಕಲಿತು ಎಕ್ಸ್ರೇ ಟೆಕ್ನಿಷಿಯನ್ ಆಗುವಂಥ ಕೆಲಸ. ಸೊ ನೀವು ಡಿಗ್ರಿ ಪಿ ಯು ಸಿ ನೀವು ಕಲ್ತನ್ನ ಡಿಗ್ರಿ ನಿಮ್ಮ ಕೋರ್ಸ್ ಆದ ಪ್ಯಾರಾಮೆಡಿಕಲ್ ಕೋರ್ಸ್ ಆದ ನಂತರ ನೀವು ಯಾವುದ್ರಲ್ಲಿ ನಿಮಗೆ ಭವಿಷ್ಯ ಇದೆ ಅದನ್ನು ತಗೊಂಡು ಹೋಗುವಂಥ ದೊಡ್ಡ ಮಟ್ಟದ ಆಲೋಚನೆಯನ್ನು ನಾವು ವಿದ್ಯಾರ್ಥಿ ವಿದ್ಯೆ ಕೊಡುವಂಥ ಕೆಲಸ. ಮತ್ತು ನಾವು ಹೇಳಿದಾಗ ಆಟೋಮೆಟಿಕ್ ಅವ್ರು ಚೇಂಜ್ ಮಾಡಿ ಬೇರೆ ಬೇರೆ ರೂಟಿಗೆ ಹೋಗ್ತಾರೆ. ಈಗ B S C nursing, physiotherapy, ಬಹುಶಃ ಈ ನಮ್ಮ ಸ್ಪೀಚ್ ಆ್ಯಂಡ್ ಥೆರಪಿ ಇದೆಲ್ಲ ಕೂಡ ನಿಮ್ಗೆ ಎಲ್ಲಿಯೂ ಕೂಡ ಡಿಮಾಂಡ್. ನೀವು ನಾಳೆ ಮದುವೆಯಾಗಿ ಯಾವ ದೇಶಕ್ಕೆ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಅಲ್ಲಿ ಕೂಡ ನಿಮ್ಮ ಶಿಕ್ಷಣವನ್ನು ನಿಮಗೆ ಆದ ಅಲ್ಲಿ ಕೆಲಸ ಮಾಡುವಂಥ ಅವಕಾಶ ಇವತ್ತು ಆಗ್ತದೆ. ಅದಕ್ಕಾಗಿ ಮತ್ತು ಈ ಕೆಲವರಿಗೆ ಎನ್ ಎಸ್ ಎಸ್ ಸಿ ಅಂತ ಅದೊಂದು ನಾನು ಹೇಳ್ತೇನೆ, ನಿಮ್ಮ ಎನ್ ಎಸ್ ಎಸ್ ನಿಮ್ಗೆ ಯಾರು ಕೂಡ ಎನ್ ಎಸ್ ಎಸ್ ಸಿ ಕೊಡಲಿಕ್ಕೆ ಬಿಡುವುದಿಲ್ಲ ಪೇಷಂಟ್ಗೆ, ಅದು ಡಾಕ್ಟ್ರಿಗೆ ಕೊಡೋದು. ನೀವಲ್ಲಿ ಬರೀ ಅದು ಸಂಬಂಧ ಈ ಸಂಬಂಧ ಅಲ್ಲಿ ಒಳಗೆ ಅಟೆಂಡರ್ ಕೆಲಸ ಡಾಕ್ಟ್ರಿಗೆ ಮಾಡಬೇಕು ಹೊರತು ನಿಮಗೆ ಅಲ್ಲಿ ಎನ್ ಎಸ್ ಎಸ್ ಸಿ ಕೊಡ್ಲಿಕ್ಕೆ ಯಾರು ಕೂಡ ಬಿಡುವುದಿಲ್ಲ, ಅದು ಅವನೇ ಅವನೇ ಕೊಡೋದು. ಅದಕ್ಕೆ ಇದೆಲ್ಲ ಇದು ಅಲ್ಲಿ ಕೂಡ ಇವತ್ತು ಓಟಿಯಲ್ಲಿ ಕೆಲಸ. ಆದ ಕಾರಣ ನಾನು ಹೇಳೋದಿಷ್ಟೇ, ನೀವು ಬಹುಶಃ ನಿಮ್ಮ ಮಕ್ಕಳನ್ನು ಯಾವ ಎಲ್ಲಿಗೆ ಹೋಗ್ಬೇಕಂತೇಳಿ ಪಿ ಯು ಸಿ ಮತ್ತು ಪಿ ಯು ಸಿ ಆದ ನಂತರ ತೆಕ್ಕೊಳ್ಳುವಂಥ ತೀರ್ಮಾನ ನಿಮ್ಮ ಮಕ್ಕಳ ಭವಿಷ್ಯವನ್ನು ಇವತ್ತು ತೀರ್ಮಾನ ಇವತ್ತು ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಕೆಲಸ ಅದು ಎಲ್ಲ ಹೆತ್ತವರಿಗೆ ದೊಡ್ಡ ಮಟ್ಟದ ಜನತೆಗೆ ಮಾಡುವಂಥದ್ದು ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಕೂಡ ಇಚ್ಛಿಸುವಂಥದ್ದು. ಅದೇ ರೀತಿ ಬಹುಶಃ ಭಾಳಷ್ಟು ಇವತ್ತು ನಮ್ಮ ಕಾಲೇಜುಗಳು ನಮಗೆಲ್ಲ ರೀತಿಯ ಸಹಕಾರ ಕೊಟ್ಟು ನಮ್ಗೆ ಕೆಲವೊಂದು ಉಚಿತ ಸೀಟ್ ಕೊಡ್ತಾರೆ, ಕೆಲವೊಂದು ಬಹುಶಃ ನಮಗೆ ಫಿಫ್ಟಿ ಪರ್ಸೆಂಟಲ್ಲಿ ಕೊಡೋದು ಕೆಲಸ ಆಗ್ತದೆ, ಕೆಲವು ತರ್ಟಿ ಪರ್ಸೆಂಟಲ್ಲಿ ಸೀಟ್ ಕೊಡೋರು ಇವತ್ತಿದ್ದಾರೆ. ಆದ ಕಾರಣ ತಮ್ಮೆಲ್ಲರೂ ಕೂಡ ನಮಗೆ ಸಾಧ್ಯವಿಲ್ಲ, ನನ್ನ ಮಗನನ್ನು ಇಂಜಿನಿಯರಿಂಗ್ ಕಲಿಸಬಹುದಾ ಅಂತ ಹೇಳಿ ನೀವು ಆಲೋಚನೆ ಮಾಡೋದು ವಿಚಾರ ಏನು ಕೂಡ ಬೇಡ. ಅಥವಾ ನನ್ನ ಮಗಳನ್ನು ಫಿಸಿಯೋಥೆರಪಿ ಕಲಿಸಬಹುದಾ ಅಂದ್ರೆ ಸಾಕ್ತದೆ, ಯಾರು ಇಷ್ಟು ದುಡ್ಡುಗಳ ಆಲೋಚನೆ, ದುಡ್ಡಿದ್ದವರ ಮಕ್ಕಳು ಯಾರು ಕೂಡ ಕಲೀಲಿಲ್ಲ, ದುಡ್ಡಿಲ್ಲದವರೇ ಕಲ್ತದ್ದು. ತಂದೆ ತಾಯಿ ಶ್ರಮಪಟ್ಟು ಹೋಗಿ ಕಲಿಸಿದ ಕಾರಣ ಅವರು ಹೋಗಿ ಇವತ್ತು ಮುಟ್ಟಿದ್ದಾರೆ. ಆ ವಿಚಾರವೇ ಬೇಡ. ನೀವು ಅವರು ಉತ್ತಮವಾದ ಮಾರ್ಕ್ ಇದ್ದರೆ ಧೈರ್ಯವಾಗಿ ಚರ್ಚೆ ಮಾಡಿ ಉತ್ತಮವಾದ ಕೋರ್ಸ್ಗೆ ಸೇರಿಸಿ ನಿಮಗೆ ಒಂದಲ್ಲೊಂದು ರೀತಿಯಿಂದ ಆ ಹಣ ಕೂಡಿಕೊಳ್ಳುವಂಥ ಕೆಲಸ ಖಂಡಿತವಾಗಿಯೂ ಹಾಗೇ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನು ನಿಮಗೆಲ್ಲರಿಗೂ ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನಾನು ದೀರ್ಘವಾಗಿ ಮಾತಾಡದೆ ವೇದಿಕೆ ಎಲ್ಲ ಗಣ್ಯಾತಿ ಗಣ್ಯ ಅತಿಥಿಗಳು ನಿಮಗೆ ವಿಶೇಷವಾದ ಮಾರ್ಗದರ್ಶನ ಸೂಚನೆ ಕೊಟ್ಟಿದ್ದಾರೆ. ತಮ್ಮ ಶಿಕ್ಷಣ ಜೊತೆಯಲ್ಲಿ ತಮ್ಮ ವ್ಯಕ್ತಿತ್ವ ರೂಪಿಸುವುದು ಅತ್ಯಂತ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಶಾಲಾ ಕಾಲೇಜುಗಳಿಂದಲೇ ಅತ್ಯಂತ ತಾಳ್ಮೆಯಿಂದ, ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಸೌಹಾರ್ದತೆಯಿಂದ ಎಲ್ಲರನ್ನು ಕೂಡ ಪ್ರೀತಿಸುವಂತಹ, ಇನ್ನೊಬ್ಬನಿಗೆ ಮಾರ್ಕ್ ಜಾಸ್ತಿ ಆದರೆ ಅದರ ಟೆನ್ಷನ್ ಮಾಡದೆ ಅವನ ಸಂತೋಷದಲ್ಲಿ ತಾವು ಕೂಡ ಭಾಗಿಯಾಗುವಂಥ ವ್ಯಕ್ತಿತ್ವವನ್ನು ಸಣ್ಣದಿಂದಲೇ ತಾವು ಮಾಡ್ಕೋಬೇಕು. ಯಾಕಂತ ಹೇಳಿದರೆ ಒಬ್ಬನ ಸಂತೋಷದಲ್ಲಿ ನೀವು ಪಾಲ್ಗೊಳ್ಳಲು ನಿಮಗೆ ಮನಸ್ಸಾಗದಿದ್ದರೆ ಒಬ್ಬನ ಕಷ್ಟದಲ್ಲಿ ನೀವು ಪಾಲ್ಗೊಳ್ಳಲಿಕ್ಕೇನೆ ಸಾಧ್ಯ ಇಲ್ಲ. ಒಬ್ಬನ ಕಷ್ಟದಲ್ಲಿ ಪಾಲ್ಗೊಳ್ಳುವಂಥ ಮನಸ್ಸು ಬೇಕಾದರೆ ಒಬ್ಬ ಯಶಸ್ವಿಯಾದಾಗ ಆ ಸಂತೋಷದಲ್ಲಿ ಹಂಚುವಂಥ ಒಂದು ಮನೋಭಾವ ನಿಮಗೆಲ್ಲರಿಗೂ ಕೂಡ ಬರುವಂಥ ವಿಚಾರ ಇವತ್ತು ಆಗಬೇಕು. ಆ ರೀತಿಯ ಪ್ರೀತಿಯ ಒಂದು ದೊಡ್ಡ ಮಟ್ಟದ ವ್ಯಕ್ತಿತ್ವ ನಿಮ್ಮ ಪ್ರತಿಯೊಬ್ಬರ ವ್ಯಕ್ತಿತ್ವ ಕೂಡ ಇವತ್ತು ಆಗುವಂಥ ಅವಕಾಶ ಇವತ್ತು ಆಗಲಿ ಅಂತ ಹೇಳಿ ನಾನು ನಿಮಗೆ ಸರ್ವರ ಪರವಾಗಿ ನನ್ನ ಶುಭಾಶಯ ಸಲ್ಲಿಸಿಕೊಂಡು ನನ್ನ ಕ್ಷೇತ್ರದ ಸರ್ವ ಜನರು ಮತ್ತು ನನಗೆ ಅತ್ಯಂತ ಗೌರವದಿಂದ ಈಗ ಕಾರ್ಯ ಹಮ್ಮಿಕೊಂಡು ನಿಮಗೆಲ್ಲರಿಗೂ ಕೂಡ ನನ್ನ ಸರ್ವ ಜನರ ಪರ ಅಭಿನಂದನೆ ಶುಭಾಶಯ ಸಲ್ಲಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.